ಒಂದು ಈ ಕೊಪ್ಪದಿಂದ ವಿಮಾನ ನಿಲ್ದಾಣ, ಶಿವಮೊಗ್ಗ ವಿಮಾನ ನಿಲ್ದಾಣ ರಸ್ತೆ ಅಭಿವೃದ್ಧಿ, ಜೊತೆಗೆ ವಸ್ತಾರೆಯಿಂದ ಶೃಂಗೇರಿಗೆ ರಾಷ್ಟ್ರೀಯ ಹೆದ್ದಾರಿ ಮಾಡೋದಕ್ಕೋಸ್ಕರ. ಮೊನ್ನೆ ಒಬ್ರು ಯಾರೋ ಹೇಳಿದ್ರು ಸುಳ್ಳು, ರಾಷ್ಟ್ರೀಯ ಹೆದ್ದಾರಿ ಘೋಷಣೆ ಆಗೋಗಿದೆ ಅಂತ. ಅದು ಸುಳ್ಳು, ಆಗಿಲ್ಲ ಇನ್ನು. ಅದರ ಒಂದು ಪ್ರಯತ್ನ. ಜೊತೆಗೆ ನಮ್ಮ ಬೇಗಾರಿಂದ ಶೃಂಗೇರಿಗೆ ಬರುವ ರಸ್ತೆ ಅಭಿವೃದ್ಧಿ, ಯಾಕೆಂದರೆ ಲಕ್ಷಾಂತರ ಜನ ಪ್ರವಾಸಿಗರು ಬರ್ತಾ ಇದ್ದಾರೆ. ಈಗ ಒಂದಷ್ಟು ಹಣಗಳನ್ನ ತಂದಿದ್ದೇವೆ, ಗುಂಡಿ ಮುಚ್ಚೋ ಕೆಲಸ ಶುರು ಮಾಡಿದ್ದೀವಿ, ಅದನ್ನು ಸಾಕಾಗೋದಿಲ್ಲ. ಅದ್ರ ಜೊತೆ ಕೆಲವು ಪೂರ್ತಿ ಡ್ಯಾಮೇಜ್ ಆದಾಗ ಮರು ಡಾಂಬರೀಕರಣಕ್ಕೂ ಈಗಾಗಲೇ ನಾವು ಪ್ರಸ್ತಾವನೆ ಕಳಿಸಿದ್ದು, ಮಂಜೂರಾಗುತ್ತೆ, ಆ ಕೆಲಸಗಳನ್ನು ಮಾಡ್ತೀವಿ. ಇದರ ನಿಮಿತ್ತ ಜೊತೆಗೆ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಾಡು ಪ್ರಾಣಿ ಮತ್ತು ಮನುಷ್ಯರ ಒಂದು ಸಂಘರ್ಷ ಜಾಸ್ತಿಯಾಗಿ ನಾವು ಸುಮಾರು 9ರಿಂದ 10 ಜನ ಕಾಡಾನೆ ಮತ್ತು ಕಾಡ್ಕೋಣದ ದಾಳಿಗೆ ನಾವು ಕಳ್ಕೊಂಡಿದ್ದೇವೆ. ಅದ್ರ ಬಗ್ಗೆ ಅಲ್ಲಿ ಜನ ಈಗಾಗಲೇ ನಮ್ಮನ್ನು ದುಡ್ಡು ಕೊಟ್ಟು ನಮ್ಮನ್ನು ರಿಹ್ಯಾಬಿಲಿಟೇಟ್ ಮಾಡಿ ನಾವು ಹೋಗಿ ತಯಾರಿದ್ದೀವಿ, ನಮ್ಮನ್ನು ಕಳಿಸ್ಕೊಡಿ ಅಂತೇಳಿ ಕಳಕಳಿಯ ಮನವಿ ಮಾಡ್ತಾರೆ. ಅದ್ರ ಬಗ್ಗೆ ಅರಣ್ಯ ಸಚಿವರು ಮತ್ತು VGF viable gap funding ಅಂತ ಮಾಡ್ತಾರೆ ನಮ್ಮ ರಿನ್ಯೂವಬಲ್ ಎನರ್ಜಿ, ಅದನ್ನು ಸ್ವಲ್ಪ ಹೆಚ್ಚು ಕೊಡಿ ನಮ್ಮ ಕರ್ನಾಟಕಕ್ಕೆ ಅಂತೇಳಿ ಈ ಒಂದು ಮೂರ್ನಾಲ್ಕು ಕಾರ್ಯಕ್ರಮನ ಇಟ್ಕೊಂಡು ಹೋಗಿದ್ದೆ. ಅದೇ ಸಂದರ್ಭದಲ್ಲಿ ಬೇರೆ ಬೇರೆ ಶಾಸಕರು ಬಂದಿದ್ದರಿಂದ ಅದಕ್ಕೆ ಆ ಒಂದು ವಾತಾವರಣ ಸೃಷ್ಟಿ ಆಯ್ತು ಬಿಟ್ರಲ್ಲಿ ಅದು ಆ ಥರ ಏನು ಕ್ರಾಂತಿನೂ ಆಗಲ್ಲ, ಏನೂ ಅಲ್ಲ, ಎಲ್ಲವೂ ಸೌಹಾರ್ದಯುತವಾಗಿ ನಡೀತದೆ.
ಸಚಿವ ಸಂಪುಟ ವಿಸ್ತರಣೆ ಸಂದರ್ಭ.
ನಮ್ಮ ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಸರ್, 5 ವರ್ಷ ಸಿದ್ದರಾಮಯ್ಯ.